ಪ್ರವಾಸ ಹೊರಡುವ ಮುನ್ನ ಮೈಸೂರಿನ ನಾಗರಿಕರೇ ಹಾಗೂ ರಾಜ್ಯದ ಎಲ್ಲ ನಾಗರಿಕರೇ ಎಚ್ಚರ ಎಚ್ಚರ. ಮಂಗಳೂರು ಹೋಗುವ ದಾರಿಗಳು ಗುಡ್ಡ ಕುಸಿತ ಉಂಟಾಗಿದೆ ಹಾಗೂ ಕೇರಳ ಗಡಿ ಸುಲ್ತಾನ್ ಬತ್ತೇರಿ ಹೋಗುವ ರಸ್ತೆಯಲ್ಲಿ 3-4 ಕಡೆ ನೀರು ತುಂಬಿ ಹರಿಯುತ್ತಿದೆ. ರಸ್ತೆಗಳು ನೀರಿನ ಜಲ ನೀರು ತುಂಬಿ ರಸ್ತೆಗಳಲ್ಲಿ ನೀರು ತುಂಬಿ ಹರಿಯುತ್ತಿದ್ದು, ವಾಹನ ಸವಾರರು ತುಂಬ ಎಚ್ಚರದಿಂದ ಹೋಗಬೇಕಾಗಿದೆ. ಕೆಲವು ವಾಹನಗಳು ಮುಳುಗುವ ಹಂತಕ್ಕೆ ಹೋಗಿವೆ. ಆದುದರಿಂದ ಶನಿವಾರ ಭಾನುವಾರ ಮಂಗಳೂರು ಕಡೆ ಕೇರಳ ಕಡೆ ಹೋಗುತ್ತೇವೆ ಎಂದರೆ ತುಂಬ ಎಚ್ಚರ ವಹಿಸಬೇಕಾಗುತ್ತದೆ. ಈ ಶನಿವಾರ ಭಾನುವಾರ ಮಳೆಯಿಂದ ತುಂಬ ಅನಾಹುತಗಳು ಉಂಟಾಗಿದ್ದು, ಸಾರ್ವಜನಿಕರು ಪ್ರವಾಸವನ್ನು ಮೊಟಕುಗೊಳಿಸುವುದು ಒಳಿತು. ಈ ಕೆಲವು ವಿಡಿಯೋಗಳನ್ನು ನಿಮಗಾಗಿ Jai karnataka ನ್ಯೂಸ್ನಲ್ಲಿ ನಾವು ತೋರಿಸ್ತಿದ್ದೇವೆ, ನೋಡಿಕೊಳ್ಳಿ. ಇದರಿಂದ ಯಾವುದೇ ಪ್ರವಾಸಿ ತಾಣಗಳಿಗೆ ಹೋಗುವ ಮುನ್ನ ಎಚ್ಚರ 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 ನಾಗರಿಕರೇ. ಮಳೆಯ ಆರ್ಭಟದಿಂದ ಕೆಲವು ಚಾರ್ಮಾಡಿ ಘಾಟ್ ಹಾಗೂ ಶಿರಾಡಿ ಘಾಟಿಗಳಲ್ಲಿ, ಶಿರಾಡಿ ಘಾಟ್ ರಸ್ತೆಯಲ್ಲಿ, ಸಕಲೇಶಪುರ ಶಿರಾಡಿ ಘಾಟ್ ರಸ್ತೆಯಲ್ಲಿ ಮಣ್ಣು ಕುಸಿತ, ಗುಡ್ಡ ಕುಸಿತಗಳು ಉಂಟಾಗಿದ್ದು, ಚಾರ್ಮಾಡಿ ಘಾಟ್ ರಸ್ತೆಯಲ್ಲೂ ಗುಡ್ಡ ಕುಸಿತ ಉಂಟಾಗಿದ್ದು, ಕೆಲವು ಕಡೆ ರಸ್ತೆ ಬಂದಾಗಿದೆ. ಈ ಸುಲ್ತಾನ್ ಬತ್ತೇರಿ ರಸ್ತೆಯಲ್ಲಿ ನಂಜನಗೂಡು ಗುಂಡ್ಲುಪೇಟೆಯಿಂದ ಸುಲ್ತಾನ್ ಬತ್ತೇರಿ ಹೋಗುವ ರಸ್ತೆಯಲ್ಲಿ ಹಲವು ಕಡೆ ಅರಣ್ಯ ಪ್ರದೇಶದಲ್ಲಿ ನೀರು ನಿಂತು ನೀರು ತುಂಬಿ ಹರಿಯುತ್ತಿದೆ. ಆದುದರಿಂದ ಬೆಂಗಳೂರಿಂದ ಬರುವ ನಾಗರಿಕರು ಎಚ್ಚರದಿಂದ ಈ ರಸ್ತೆಯಲ್ಲಿ ಹೋಗಬಾರದೆಂದು Jai karnataka ನ್ಯೂಸ್ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತಿದೆ. ತಮ್ಮ ಕುಟುಂಬ ಸಮೇತರಾಗಿ ತಾವು ಹೋಗುತ್ತೀರಾ, ಮಳೆಯಲ್ಲಿ ನೀರಿನಲ್ಲಿ ರಾತ್ರಿ ಸಮಯದಲ್ಲಿ ತುಂಬ ತೊಂದರೆ ಉಂಟಾಗುತ್ತದೆ. ಆದುದರಿಂದ ತೀವ್ರ ಎಚ್ಚರ ವಹಿಸಬೇಕೆಂದು ನಾಗರಿಕರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. Jai karnataka news, Mysuru, Mangaluru, Hassan. ನಾವು ನಮ್ಮ ಎಚ್ಚರವನ್ನು ನಾವೇ ವಹಿಸಬೇಕು. ಅಗ್ನಿಶಾಮಕ ದಳವಾಗಲಿ, ಪೊಲೀಸರಾಗಲಿ ಅಥವಾ ಅರಣ್ಯ ಇಲಾಖೆಯವರಾಗಲಿ ಈ ಸಮಯಕ್ಕೆ ಸರಿಯಾಗಿ ನಮಗೆ ರಕ್ಷಣೆ ಮಾಡಲು ಇರುವುದಿಲ್ಲ. ಆದುದರಿಂದ ಎಚ್ಚರವಾಗಿರಿ ನಾಗರಿಕರೇ, ಎಚ್ಚರ ಎಚ್ಚರ ಎಚ್ಚರ. ಶನಿವಾರ ಭಾನುವಾರ ರಜೆಯಲ್ಲಿ ಪ್ರವಾಸ ಹೋಗುವುದನ್ನು ಹಲವು ಸ್ಥಳಗಳಲ್ಲಿ ನೀರು ತುಂಬಿ ತುಳುಕುತ್ತಿದೆ, ಮಳೆಯಿಂದ ಗುಡ್ಡ ಕುಸಿತಗಳಾಗಿದೆ. ಆದ್ದರಿಂದ ಎಚ್ಚರ ಎಚ್ಚರ ನಾಗರಿಕರೇ, ಎಚ್ಚರ. Jai karnataka news, Jai karnataka news.